ಟೈಟನ್ದು ರಿಸಲ್ಟ್ಸ್ ಬಂದಿದೆ. ಟೈಟನ್ದು Q4 net profit 13% ಏರಿದೆ, 871 ಕೋಟಿ ರೂಪಾಯಿ. ಟರ್ನ್ ಓವರ್ 19% ಏರಿದೆ. ನೆಟ್ ಪ್ರಾಫಿಟ್ 871 ಕೋಟಿ ರೂಪಾಯಿ ಈ ಕ್ವಾರ್ಟರಲ್ಲಿ ಏರಿದೆ. ಹೋದ ವರ್ಷ ಇದೇ ಕ್ವಾರ್ಟರ್ಗಿಂತ 100 ಕೋಟಿ ಏರಿದೆ. ರೆವೆನ್ಯೂ ಬಂದು, ಟೋಟಲ್ ರೆವೆನ್ಯೂ ಅನ್ನೋದು ಟರ್ನ್ ಓವರ್ 15,000 ಕೋಟಿ ಏರಿದೆ. That is 15,000 crores ಆಗಿದೆ. ಎಲ್ಲದು ಆ್ಯನ್ಯುಯಲ್ ಮೈಲ್ ಸ್ಟೋನ್ ರೀಚ್ ಆಗ್ಬಿಡ್ತು. ಇನ್ಫ್ಯಾಕ್ಟ್ ತುಂಬ ಸರ್ಪ್ರೈಸ್ ಆಗಿದ್ದೇನೆಂದರೆ, ಕ್ಯಾರೆಟ್ ಲೈನ್ ಸೇಲ್ಸು ಭಯಂಕರವಾಗಿ ಏರಿದೆ. ಇದು ಬಂದು ಇಷ್ಟು ದೂರ ಎಕ್ಸ್ಪ್ಯಾಂಡ್ ಆಗುತ್ತೆ ಅಂತ ಗೊತ್ತಿರಲಿಲ್ಲ. ಸೊ ರೆಡ್ ಜ್ಯುವೆಲ್ರಿ ಸೇಲ್ಸು ಭಯಂಕರವಾಗಿ ಏರಿದೆ. Gold jewellery and coin sale ಏರಿದೆ. ಈಗ ಬಂದು ಕ್ಯಾರೆಟ್ ಲೈನಲ್ಲಿ ಬಂದು ಮುಂಚೆ ಎಲ್ಲ ಜೆನ್ಸಿ ಮಾತ್ರನೇ ತಗೋತಾ ಇದ್ರು, ಈಗ ಎಲ್ಲರೂ ತಗೋತಾರೆ. ಟೈಟನ್ ಐವೇರಲ್ಲಿ ಬಂದು ಡಬಲ್ ಡಿಜಿಟ್ ಗ್ರೋತ್ ಇದೆ ಅಂತ ಹೇಳ್ತಿದ್ದಾರೆ. ಅವ್ರು ಎದುರು ನೋಡಿದ್ದಕ್ಕಿಂತ ಜಾಸ್ತಿ ಸೇಲ್ಸ್ ಇದೆ. ಎಮರ್ಜಿಂಗ್ ಬಿಸ್ನೆಸ್ ತಮೇರಾ, ಈ ಹ್ಯಾಂಡ್ ಬ್ಯಾಗು ಎಲ್ಲಾಲು ಬಿಸ್ನೆಸ್ಸು ಸೂಪರ್ ಆಗಿವೆ ಅಂತ ಹೇಳಿದ್ದಾರೆ.